ನಮಸ್ತೆ ಅಮ್ಮ, ಎಲ್ಲಿಂದ ಮಾತಾಡೋದಮ್ಮ ನೀವು?
ನಾನ್ ಮಂಡ್ಯ ಹತ್ರ KM ದೊಡ್ಡಿ ಮ್ಯಾಮ್.
ಎಸ್, ಏನ್ ಮಾಡ್ಕೊಂಡಿದ್ದೀರಾ ದಿವ್ಯಾ?
ನಾನು ಹೌಸ್ ವೈಫ್.
Very nice. ಮಕ್ಕಳಿದ್ದಾರಮ್ಮ?
ಹಾ, ಮಕ್ಳಿದ್ದಾಳೆ ಮ್ಯಾಮ್. 6th standard ಒಬ್ಳು ಮಗಳಿದ್ದಾಳೆ.
ಓ, ವೆರಿ ನೈಸ್, ಗುಡ್. ಯಾವಾಗ್ಲಿಂದ ಇದ್ದೀರಾ ನಮ್ಮ ಕ್ಲಾಸಸ್ಸಲ್ಲಿ?
ನಿಮ್ 15 ಡೇಸ್ ಆಯ್ತು ಮ್ಯಾಮ್.
ಓ, ವೆರಿ ನೈಸ್. ಹೇಗೆ ಅನ್ನಿಸ್ತಿದೆ ಕ್ಲಾಸಸ್ ಎಲ್ಲ?
ತುಂಬಾ ಖುಷಿ ಆಗುತ್ತೆ ಮ್ಯಾಮ್. ಯಾವಾಗ ಪಾಸಿಟಿವ್ ಎನರ್ಜಿಲಿ ಇರ್ತೀವಿ ಮನೇಲೆಲ್ಲ. ನಮ್ದು ಜಾಯಿಂಟ್ ಫ್ಯಾಮಿಲಿ, 7 ಮೆಂಬರ್ಸ್ ಇದೀವಿ.
ಸೂಪರ್. ಓ ಹೌದಾ? Oh
ಎಲ್ಲ ಖುಷಿ ಖುಷಿಯಾಗಿ ಇದೀವಿ. ನಮ್ಮ ಅತ್ತೆನೂ ಧ್ಯಾನ ಮಾಡ್ತಾರೆ.
oh my God, that is so beautiful. ಮೊದಲಿಂದ ಮಾಡ್ತಾರಾ ಅತ್ತೆ ಧ್ಯಾನ?
ತುಂಬಾ ಖುಷಿ. ಹಾ, ಡೈಲಿ ಮಾಡ್ತಾರೆ ಮ್ಯಾಮ್.
Oh, very nice, very nice.
ತುಂಬಾ ಖುಷಿಯಾಗಿರ್ತೀವಿ ಮ್ಯಾಮ್. ಎಲ್ಲ ಜಾಯಿಂಟ್ ಫ್ಯಾಮಿಲಿ, ಒಬ್ಬೊಬ್ರದ್ ಮನ್ಸು ಒಬ್ರು ಒಂದೇ ಬೇರೆ ಬೇರೆ ತರ ಇದ್ರು ಒಂದ್ ಜಗಳ ಆಡ್ಕೊಳ್ಳಲ್ಲ, ಏನು ಇಲ್ಲ, ಆರಾಮಾಗಿ ಕೂಲ್ ಆಗಿರ್ತೀವಿ ಮ್ಯಾಮ್.
ಹೌದು.
ಯಾಕೆಂದ್ರೆ ಈ ಮೆಡಿಟೇಷನ್ ಇಂದಾನೇ ಅದೆಲ್ಲ ಆಗ್ತಾ ಇರೋದು.
Wow wow, very nice. ಏನಾದ್ರು ಡೌಟ್ಸ್ ಇದೆಯಾ ನಿಮ್ಗೆ? ಏನಾದ್ರು ಹೇಳೋದಿದ್ಯಾ?
ಹಾ ಮ್ಯಾಮ್, ಇದು ನಾನ್ ನಿಮ್ನ 2021 ಇಂದನೂ ಫಾಲೋ ಮಾಡ್ತಾ ಇದ್ದೀನಿ ಮ್ಯಾಮ್.
Oh, is it?
ಅವಾಗ ಕೊರೋನಾ ಟೈಮ್ ಅಲ್ಲಿ
Oh my God, okay.
ಅವಾಗ ತುಂಬಾ ಡಿಸ್ಟರ್ಬ್ ಆಗಿತ್ತು. ಈಗ ಹಾಸ್ಪಿಟ್ಲ್ ತೋರ್ಸಿದ್ರು ಭಯ, ಏನಾಗುತ್ತೋ ಏನೋ ಅಂತ ಗೊತ್ತಾಗ್ತಾ ಇರ್ಲಿಲ್ಲ ಮ್ಯಾಮ್. ಆಗ ನಿಮ್ದು ವಿಡಿಯೋ ಸಿಕ್ತು, ಅಬ್ಬ ಏನೋ ಒಂದು ಸಮಾಧಾನ ಆಯ್ತು ಮ್ಯಾಮ್. ಅವಾಗಿಂದ ನಿಮ್ನ ಫಾಲೋ ಮಾಡ್ತಾ ಇದ್ದೀನಿ. ನಿಮ್ದು ಏನ್ ಕ್ಲಾಸ್ಗೆ ಜಾಯಿನ್ ಆಗಕ್ಕಿಂತ ನಿಮ್ ವಿಡಿಯೋಸ್ ನೋಡಿದ್ರೇನೆ ಮ್ಯಾಮ್ ಎಷ್ಟೋ ಪ್ರಾಬ್ಲಮ್ಸ್ ಇಂದ ಈಚೆಗ್ ಬಂದ್ಬಿಡ್ಬೋದು ಮ್ಯಾಮ್.
Thank you so much.
ಈಗ ದುಡ್ಡು ಕೊಟ್ಟು ಸೇರ್ಕೊಳಕ್ ಆಗಿಲ್ಲ ಅಂದ್ರೆ ನೀವ್ ಹೇಳಿದ್ನ ಫಾಲೋ ಮಾಡ್ಬಿಟ್ರೆ ಎಷ್ಟು ದೊಡ್ಡ ಸಾಧನೆನೆ ಮಾಡ್ದಂಗ ಆಗೋಗುತ್ತೆ ಮ್ಯಾಮ್.
ಹೌದು, Thank you ಅಮ್ಮ, thank you.
ಮತ್ತೆ ನೀವು Placebo Effect ಹೇಳ್ತಾ ಇದ್ರಲ್ಲ ಮ್ಯಾಮ್, ಅದಕ್ಕಿಂತ ಮುಂಚೆ ನನ್ ಮಗ್ಳಿಗೆ ಕೋಲ್ಡ್ ಆಗ್ಬಿಟ್ಟಿತ್ತು ಮ್ಯಾಮ್.
ಹೌದು, ಮೊನ್ನೆ. ಓಕೆ,
ಅವಳು ಮಮ್ಮಿ ಟ್ಯಾಬ್ಲೆಟ್ಸ್ ಕೊಡು, ನನ್ ಕೈಲಿ ಆಗಲ್ಲ ಆಗಲ್ಲ ಅಂತಿದ್ಲು. ನನ್ ಟ್ಯಾಬ್ಲೆಟ್ಸ್ ಕೊಡಕ್ ಸ್ವಲ್ಪನೂ ಇಷ್ಟ ಇಲ್ಲ ಮ್ಯಾಮ್ ಅವಳಿಗೆ, ಹಂಗೆ ಇದ್ ಮಾಡ್ಬೇಕು ಅಂತ ಇಷ್ಟ ಇತ್ತು.
right.
ಅದಕ್ಕೆ ಒಂದ್ ಆಪಲ್ ಪೀಸ್, ಪುಟಾಣಿ ಆಪಲ್ ಪೀಸ್ ತಗೊಂಡು ಟ್ಯಾಬ್ಲೆಟ್ಸ್ ಅನ್ಕೊಂಡ್ ನಾನ್ ಇಟ್ಕೊಬಿಟ್ಟಿದ್ದೆ. ಅವಳಿಗೆ ತೋರ್ಸ್ಲೇ ಇಲ್ಲ. ತೋರ್ಸು ತೋರ್ಸು ಅಂತಿದ್ಲು. ಇಲ್ಲಿ ಇದೆ ನೀನ್ ಆ ಮಾಡು ಅನ್ಬಿಟ್ಟು ಅದು ಆಪಲ್ ಪೀಸ್ ನೀರೊಳಗೆ ಹಿಂಗ ಹಾಕ್ ಕೊಟ್ಬಿಟ್ಟೆ. ಅದು ನೆಕ್ಸ್ಟ್ ಡೇ ಅವಳಿಗೆ ಕೋಲ್ಡ್ ಹೊಟ್ಟೆ ಹೋಯ್ತು ಮ್ಯಾಮ್. ಅವಳಿಗೆ ಹೇಳಲೇ ಇಲ್ಲ, ಅವಳಿಗೆ
Exactly. My God, my God.
ಹೇಳಲೇ ಇಲ್ಲ ನಾನು ಹಿಂಗ್ ಹಿಂಗೆ ಆಪಲ್ ಪೀಸ್ ಆಗಿದೆ. ನನ್ ಹಸ್ಬೆಂಡ್ ಹೇಳ್ದೆ, ಹೋಗ್ಲಿ ಬಿಡು ಹೋಗ್ಲಿ, ಹೆಂಗೋ ಸರಿ ಹೋಯ್ತಲ್ಲ ಸದ್ಯ, ಸರಿ ಹೋಗ್ಲಿ ಬಿಡು tablets.
ಹೌದು, that is called placebo effect. ಹೌದು, ಸೂಪರ್
ಮತ್ತೆ ಅವಳು ಹೊಟ್ಟೆ ನೋವು ಅಂತಿದ್ಲು. ಹೊಟ್ಟೆ ನೋವು ನಾನು ಅದೇ ಪಾಸಿಟಿವ್ ಎನರ್ಜಿ ಕೊಟ್ಟು ಅದ ಇದ್ ಮಾಡಿ ಅವಳಿಗೆ, ಅವಳು ಫುಲ್ ಕಂಪ್ಲೀಟ್ ಆಗಿ ಹುಷಾರಾಗಿದ್ದಾಳೆ, ಕ್ಯೂರ್ ಆಗಿದ್ದಾಳೆ ಅಂತ ಎಲ್ಲ ಮಾಡಿ ನೀರ್ಗೆಲ್ಲ ಎನರ್ಜಿ ಕೊಟ್ಟು ಅವಳಿಗೆ ನೀರ್ ಕೊಟ್ಟೆ. ರಾತ್ರಿ ಮಲ್ಕೊಂಡ್ ಬೆಳಿಗ್ಗೆ ಎದ್ಲು, ಹೊಟ್ಟೆ ನೋವು ಎಲ್ಲ ಸರಿ ಹೋಗಿತ್ತು ಮ್ಯಾಮ್ ಅವಳಿಗೆ.
ಅಲ್ವಾ? ನೋಡಿದ್ರಾ? ಅದಕ್ಕೆ ನಾನು ಹೇಳೋದು, ಮನೇಲಿ ಎಲ್ಲ ಅಮ್ಮನೂ ಹೀಲರು, ಎಲ್ಲ ಅಮ್ಮನೂ ಡಾಕ್ಟ್ರು ಅಂತ. ಕರೆಕ್ಟ್ ಅಮ್ಮ, ತುಂಬಾ ಸರಿಯಾದ ರೀತಿಯಲ್ಲಿ ಮಗಳಿಗೆ ಶುಶ್ರೂಷೆ ಮಾಡ್ತಾ ಇದ್ದೀರಾ. ಅಮೇಝಿಂಗ್.
ಮತ್ತೆ ನಿಮ್ ಕ್ಲಾಸ್ ನ ನೋಡಿ ನೋಡಿ ನಾನೊಂದ್ ಕ್ಲಾಸ್ ಸೇರ್ಕೊಂಡಿದ್ದೆ ಮ್ಯಾಮ್. ಆ ಕ್ಲಾಸ್ ಅಲ್ಲಿ ನಾವು ಝೂಮ್ ಕ್ಲಾಸ್ ಕೊಡಕ್ಕಿತ್ತು.
ಹಾ,
ನಿಮ್ದೆಲ್ಲ ಕೇಳ್ಕೊಂಡು ನಾನ್ ಬುಕ್ಸ್ ಅಲ್ಲೆಲ್ಲ ಎಷ್ಟೊಂದೆಲ್ಲ ಬರ್ಕೊಂಡು ಅದನ್ನ ನಾನ್ ನೀವ್ ಹೇಳದ್ ನಿಮ್ ಬರ್ಕೊಂಡ್ ನಾನ್ ಕ್ಲಾಸ್ ಕೊಟ್ಟಿದ್ದೀನಿ ಮ್ಯಾಮ್. ಸುಮಾರ್ ಕ್ಲಾಸ್ ಒಂದ್ 4-5 ಕ್ಲಾಸ್ ಕೊಟ್ಟಿದ್ದೀನಿ ma'am.
That's very good, that's very good, that's so nice of you. Awesome, very good.
ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.
ಒಳ್ಳೇದಾಗ್ಲಿ ನಿಮ್ಗೆ.
ಒಂದ್ಸತಿ ಗ್ರಾಟಿಟ್ಯೂಡ್ ಬಗ್ಗೆ ಹೇಳ್ತಾ ಇದ್ರಲ್ಲ ಮ್ಯಾಮ್, ಅವಾಗ ನನ್ಗೆ ಒಂದ್ಸತಿ ಇಲ್ಲೇ ಬಸ್ಸಲ್ಲಿ ಹೋಗ್ತಾ ಇದ್ದೆ, ಒಂದ್ ಸ್ಟಾಪ್ ಅಲ್ಲಿ ಸ್ಟಾಪ್ ಕೊಡ್ಬೇಕಿತ್ತು. ಕಂಡಕ್ಟರ್ ತುಂಬಾ ತಕರಾರ್ ಮಾಡ್ತಿದ್ರು, ನಾನು ಅಲ್ಲಿ ಸ್ಟಾಪ್ ಕೊಡಲ್ಲ ಸ್ಟಾಪ್ ಕೊಡಲ್ಲ ಅಂತ. ಅವಾಗ ನಾನು ಅವ್ರಿಗೆ ಬೈಯಂಗೂ ಇಲ್ಲ, ಇನ್ ಬೈದ್ರೆ ಸರಿ ಹೋಗಲ್ಲ ಅನ್ಬಿಟ್ಟು ನಾನ್ ಮನ್ಸಲ್ಲೇ ತುಂಬಾ thanks, ನೀನ್ ಸ್ಟಾಪ್ ಕೊಟ್ಟಿದ್ದಕ್ಕೆ ತುಂಬಾ thanks ಅಂತ ಹೇಳ್ಕೊಂಡು ಮನ್ಸಲ್ಲಿ ಅನ್ಕೊಂಡೆ.
ಜಗಳ ಮಾಡ್ತಾರೆ.
ಅವ್ರ ಅಲ್ಲಿ ನಿಲ್ಸೇ ನಿಲ್ಸ್ತಾರೆ ಅಂತ ಕಾನ್ಫಿಡೆಂಟ್ ಆಗಿ ನಿಮ್ಗೆ ತುಂಬಾ thanks ಅಂತ ಅನ್ಬಿಟ್ಟು thanks thanks ಅಂತ ಹೇಳ್ಕೊತಾನೆ ಇದ್ದೆ. ನಾವು ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳ್ಕೊಳಕಿದ್ವಿ, ಬನ್ನಿ ಮೇಡಮ್ ಪರವಾಗಿಲ್ಲ ಬಿಟ್ಕೊಡ್ತೀನಿ ಅಂತ, ಅಲ್ಲೇ ಸ್ಟಾಪ್ ಕೊಡ್ತೀನಿ ಅಂತ ಅವರೇ ಹೇಳಿದ್ರು ಮ್ಯಾಮ್.
Wow,
ಅದು ಗ್ರಾಟಿಟ್ಯೂಡ್ ಇಂದ thanks ಹೇಳಿದ್ದಕ್ಕೆ ಹಿಂಗಾಯ್ತು ma'am.
absolutely, this is possible. Fantastic. ಹೌದು, it is possible.
ನಾನ್ ಮುಂಚೆ ಎಲ್ಲ ಆದ್ರೆ ಬೈದ್ಬಿಟ್ಟು ಜಗಳನೇ ಮಾಡ್ಕೊಂಡ್ಬಿಡ್ತಿದ್ದೆ ಮ್ಯಾಮ್, ಆದ್ರೆ ಇವಾಗ ಹಂಗಿಲ್ಲ ಮ್ಯಾಮ್. ಇವಾಗ ತುಂಬಾ thanks ಹೇಳ್ದೆ ಅವ್ರಿಗೆ.
Yes, ನಾವು ಮೈಂಡ್ ಉಪಯೋಗಿಸಿ ಸ್ಮಾರ್ಟ್ ಆಗಿ ಕೆಲಸ ತಗೋಬಹುದು ಇವಾಗ.
ಹೌದು ಮ್ಯಾಮ್, ಎಷ್ಟೋದು ಹಂಗಾಗಿದೆ ಮ್ಯಾಮ್ ಅದು.
Wow, so beautiful. ತುಂಬಾ ಖುಷಿ ಆಯ್ತು ನೋಡಿ, ನಾವು ಇಷ್ಟೆಲ್ಲ ಹಂಚ್ಕೊಂಡಾಗ, ನೀವು ಅದನ್ನ ಅಳವಡಿಸ್ಕೊಂಡಾಗ ನಮ್ಗೆ ನಿಜವಾಗ್ಲೂ ಖುಷಿ ಆಗತ್ತೆ. Thank you. Beautiful, beautiful.
Ma'am ಇದು ಒಂದ್ ಕ್ವೆಶನ್ ಮ್ಯಾಮ್, ನಾವು ಬೇರೆಯವ್ರಿಗೆ ಯಾರ್ದಾದ್ರು ಅವ್ರ ಪ್ರಾಬ್ಲಮ್ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಎಷ್ಟ್ ಹೇಳಿದ್ರು ಕೇಳ್ತಾ ಇರಲ್ಲ, ಹಿಂಗ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಅವ್ರ ಬದ್ಲಾಗ್ ನಾವು ಅವ್ರು ಚೆನ್ನಾಗ್ ಆಗ್ತಾ ಇದಾರೆ ಅಂತ ವಿಜುವಲೈಸ್ ಮಾಡ್ಕೋಬೋದಾ ಮ್ಯಾಮ್?
ಮಾಡಬಹುದು, ಅದು ವರ್ಕ್ ಆದ್ರೂ ಆಗಬಹುದು, ಇಲ್ಲ ಅಂದ್ರೆ ಇಲ್ಲ. Because ಅವ್ರು ಅದನ್ನ ಸ್ವೀಕಾರ ಮಾಡ್ತಾರಲ್ವ, ಹೇಳಕ್ ಬರಲ್ಲ. ಆದ್ರೆ ಆಶೀರ್ವಾದ ಮಾಡ್ಬೋದು, ಬ್ಲೆಸ್ ಮಾಡ್ಬೋದು, ಅವ್ರು ಚೆನ್ನಾಗಾಗ್ಲಿ, ಅವ್ರಿಗೆ ಇದ್ರ ಬಗ್ಗೆ ಗೊತ್ತಾಗ್ಲಿ, ಇದ್ರ ಬಗ್ಗೆ ಅರಿವು ಬರ್ಲಿ, ಈ ಅಜ್ಞಾನದಿಂದ ಅವ್ರು ಹೊರಗಡೆ ಬರಂಗ ಆಗ್ಲಿ, ಇದನ್ನ ತಿಳ್ಕೊಳ್ಳಿ ಅಂತ ಬ್ಲೆಸ್ ಮಾಡ್ಬೋದು.
ಹಾ,
ಸೊ ಆಗ ಅವ್ರಿಗೆ ಓಪನ್ ಆಗ ಖಂಡಿತ ಖಂಡಿತ you are wishing good for them.
ಆದ್ರೆ ನಮ್ಗೇನ್ ಪ್ರಾಬ್ಲಮ್ ಆಗಲ್ಲ ಅಲ್ವಾ ಮ್ಯಾಮ್ ಅದು, ನಾವ್ ಅವ್ರ ಬಗ್ಗೆ ವಿಜುವಲೈಸ್ ಮಾಡ್ಕೊಂಡ್ರೆ?
Yes.
Ma'am ಇದು ಲಲಿತ ಸಹಸ್ರನಾಮ ಎಲ್ಲಾದ್ರೂ ಕುತ್ಕೊಂಡು ಹೇಳ್ಬೋದಾ ಮ್ಯಾಮ್?
ಅಂದ್ರೆ
ಈಗ ಬೆಡ್ರೂಮ್ ಅಲ್ಲಿ ಕುತ್ಕೊಂಡು ಫ್ರೀ ಆಗಿರೋ ಟೈಮಲ್ಲಿ ಹೇಳ್ಕೋಬೋದಾ?
ಒಂದು ಹೇಳ್ತೀನಿ, ಅನ್ಯಥಾ ಭಾವಿಸ್ಬೇಡಿ, ನನಗೆ ಆ ಥರದ್ದು ಯಾವುದೇ ರಿಸ್ಟ್ರಿಕ್ಷನ್ಸ್ ಅಲ್ಲಿ ನಂಬಿಕೆನೇ ಇಲ್ಲ. ಎಲ್ಲಿ ಬೇಕಾದ್ರೂ ಹೇಳ್ಬೋದು.
Okay ma'am.
ನಾನು ಮೊನ್ನೆ ಹೇಳ್ತಾ ಇದ್ದಾಗೆ ಈಗ ಪೀರಿಯಡ್ಸ್ ಟೈಮಲ್ಲೂ ಅಷ್ಟೇ ತುಂಬಾ ಭಯ ಪಡ್ತಾರೆ. ನಮ್ಮ ಎನರ್ಜಿ ಗ್ರೋ ಆಗ್ತಾ ಆಗ್ತಾ ನಮಗೆ ಗೊತ್ತಾಗುತ್ತೆ, ಇದು ದೇಹಕ್ಕೆ ಸಂಬಂಧಪಟ್ಟಿರೋದ್ರ ಬಗ್ಗೆ ನಾನು ಯಾಕೆ ಇಷ್ಟೊಂದು ಹೆದರ್ಕೋಬೇಕು ಅಂತ ನಮಗೆ ಗೊತ್ತಾಗತ್ತೆ ಕ್ರಮೇಣವಾಗಿ. ಅದರಿಂದ ಖಂಡಿತ ನಾನು ಆ ಥರ ರೂಲ್ಸ್ ಬಗ್ಗೆ, ಅಂದ್ರೆ ಕೆಲವರು ಅದನ್ನ ಹೇಳ್ಕೊಡೋರು ಏನೇನೋ ರೂಲ್ಸ್ ಹೇಳ್ತಾರೆ, ನಂಗೆ ಅದ್ರ ಬಗ್ಗೆ ಗೌರವ ಇದೆ. ಆದ್ರೆ ನಾವು ಧ್ಯಾನದಲ್ಲಿ ಮೇಲ್ ಬೆಳೀತಾ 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 ನಮಗೆ ಗೊತ್ತಾಗುತ್ತೆ ಆ ಥರದ್ದೆಲ್ಲ ರೂಲ್ಸಿನ ಭಯ ನನಗಿನ್ನ ಅವಶ್ಯಕತೆ ಇಲ್ಲ ಅಂತ. ಆದ್ರಿಂದ ನಾವ್ ಎಲ್ಲಿ ಕೂತ್ ಧ್ಯಾನ ಮಾಡ್ತೀವೋ ಅದೇ ದೇವಸ್ಥಾನ ಆಗೋದ್ರಿಂದ ಆರಾಮವಾಗಿ ನೀವು ಎಲ್ಲಿ ಬೇಕಾದ್ರೂ ಹೇಗ್ ಬೇಕಾದ್ರೂ ಆರಾಮಾಗಿ ಮಾಡ್ಬೋದಮ್ಮ. ಒಳಗಡೆ ಆನಂದ ಅನುಭವಿಸಿದ್ರೆ ಸಾಕು.
ಓಕೆ ಮ್ಯಾಮ್, ಆಯ್ತು ma'am.
S, ಒಳ್ಳೇದಾಗ್ಲಿ.
Thank you ma'am, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು ಮ್ಯಾಮ್.
ಸೇಮ್ here ಅಮ್ಮ, ಒಳ್ಳೇದಾಗ್ಲಿ ನಿಮ್ಗೆ.
Okay ma'am, thank you.
Thank you.